Hello friends, welcome back to my YouTube channel. ಬನ್ನಿ, ಇವತ್ತು ನಾನು ನಿಮ್ಮೊಂದಿಗೆ ಇವತ್ತಿನ ಭಾನುವಾರದ ರಥಸಪ್ತಮಿಯ ಲಾಗ್ ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ಲಾಗ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲಿಗೆ ನೋಡ್ರಿ, ಬೆಳಗಿನ ಬೇಗನೆ ಎದ್ದು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ದೇವ್ರ ಮನೆಯಲ್ಲಿ ರಂಗೋಲಿ ಅದೆಲ್ಲ, ಸೂರ್ಯನ ರಂಗೋಲಿ ಅದೆಲ್ಲ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ಇದಾದ ಬಳಿಕ ದೀಪವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟಿಂದ ಈ ರೀತಿ ದೀಪವನ್ನು ತಯಾರು ಮಾಡಿ ಇಟ್ಕೊಂಡಿದ್ದೀನಿ. ಸೂರ್ಯದೇವನಿಗೆ ಗೋಧಿಯಲ್ಲಿ ಮಾಡಿರುವಂಥ ಪದಾರ್ಥ ಆಗಲಿ, ಗೋಧಿಯಿಂದ ಅದು ಪ್ರಿಯವಾದಂತಲೇ ಹೇಳ್ಬೋದು. ಹಾಗಾಗಿ ಅರ್ಗೆ ಕೊಡೋದಕ್ಕೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ನೋಡ್ರಿ, ನಾನು ಎಕ್ಕದ ಎಲೆ ತೊಗೊಂಡು ದೀಪನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 7 ಎಕ್ಕದ ಎಲೆ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಇಟ್ಕೊಂಡು ಒಂದೇ ತಟ್ಟೆಯಲ್ಲಿ ಗೋಧಿ ಹಾಕ್ಕೊಂಡು ಈ ಒಂದು ದೀಪನ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕೆ ತುಪ್ಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪವನ್ನು ಬೆಳಗಬೇಕಾಗುತ್ತೆ. ಇದಾದ ಬಳಿಕ ನೋಡ್ರಿ, ರಥೋತ್ಸವ ಮಾಡಿ ಇಟ್ಕೊಂಡಿದ್ದೀನಿ. ಚಿಗಡಿಕಾಯಿ ಅಂತಾರೆ, ಇಲ್ಲಾಂದರೆ ಇದಕ್ಕೆ ಚಪ್ರದ ಅವರಿಕಾಯಿ ಅಂತಾರೆ. ಇದರಿಂದ ನಾನು ರಥೋತ್ಸವ ಮಾಡಿಟ್ಕೊಂಡು ಅರಿಶಿನ ಕುಂಕುಮ ಇಟ್ಟು ಇದನ್ನು ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಿಮಗೆ ಇದ್ದರೆ ಸೂರ್ಯನ ದೇವನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದಕ್ಕೂ ಪೂಜೆ ಮಾಡ್ಬೋದು. ಇಲ್ಲಾಂದರೆ ಈ ರೀತಿ ನಾವು ರಥೋತ್ಸವ ಮಾಡಿ ಪೂಜೆ ಸಲ್ಲಿಸಿದರೆ ಒಳ್ಳೆಯದು ಸ್ನೇಹಿತರೆ. ಮತ್ತು ಇದೇ ರೀತಿ ನಾನು ಮನೆಯಲ್ಲಿ ಸೂರ್ಯದೇವನ ಫೋಟೋ ಅದೇನಿಲ್ಲ, ಹಾಗಾಗಿ ಚಿಗಡಿಕಾಯಿಯಿಂದ ನಾನು ತೇರನ್ನು ಮಾಡಿ ಅದಕ್ಕೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಮತ್ತೆ ಸಲ್ಲಿಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ರೀತಿ ಸರಳವಾಗಿ ಮಾಡ್ಬೋದು. ಮತ್ತು ಇದಾದ ಬಳಿಕ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸಿ ನಾನು ಮತ್ತೆ ಇವಾಗ ಖಾಲಿ ಹೊಟ್ಟೆಲಿ ಬೆಳಗಿಂದ ಏನು ನೀರನ್ನು ಸೇವನೆ ಮಾಡಿದ್ದಿಲ್ಲ, ಪೂಜೆ ಆಗೋರ್ಗೆ ಏನು ತೊಗೋಬಾರ್ದಂತ ಹಾಗೆ ಇದ್ದೆ. ಇವಾಗ ನೋಡಿರಿ, ಒಂದು ಸ್ವಲ್ಪ ಬಿಸಿನೀರಿಗೆ ಒಂದು ಸ್ವಲ್ಪ ಚಿಯಾ ಸೀಡ್ಸು ನಿಂಬೆ ಹಣ್ಣಿನ ರಸ ಹಾಕ್ಕೊಂಡು ನೀರನ್ನು ಕುಡಿತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಕೂದಲಿಗೂ ಮತ್ತು ಮುಖದಲ್ಲಿರೋಂಥ ಗುಳ್ಳೆಗಳಿಗೂ ತುಂಬ ಅಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ಮತ್ತು ಈ ಒಂದು ಚಿಯಾ ಸೀಡ್ಸ್ ಹಾಕ್ಕೊಂಡು ನಿಂಬೆ ರಸ ಹಾಕ್ಕೊಂಡು ಕುಡಿಯೋದ್ರಿಂದ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ತಿರ್ತೀರ ಮತ್ತು PCODಯಿಂದ ಬಳಲ್ತಾ ಇರ್ತೀರಲ್ಲ ಅಂಥವ್ರಿಗಂತೂ ತುಂಬ ಒಳ್ಳೆಯದು. ಹಾಗಾಗಿ ಈ ರೀತಿ ಮಾಡ್ತೀನಿ ನಾನು. ಇದಾದ ಬಳಿಕ ನಾನು ಹೇಳಿದ್ದೆ ನಿಮಗೆ ಎಕ್ಕೆ ಎಲೆ ಮತ್ತು ಕಪ್ಪು ಎಳ್ಳು ಅರಿಶಿನ ಹಾಕ್ಕೊಂಡು ಯಾವ ರೀತಿ ಸ್ನಾನ ಮಾಡೋದು ಅಂತ. ಹಾಗಾಗಿ ಇದನ್ನ ನಿಮ್ಮೊಂದಿಗೆ ವಿಡಿಯೋನ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಬ್ಬರಿಗೆ 7 ಎಲೆ ಇಟ್ಕೊಂಡು ಈ ಒಂದು ಸ್ನಾನನ ಮಾಡಬೇಕಾಗುತ್ತೆ. ಯಾಕಂದರೆ ಏನೇ ಒಂದು ತೊಂದರೆಗಳಿದ್ರೂ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಭುಜದ ಮೇಲೆ, 2 ಭುಜದ ಮೇಲೆ, ಎದೆ ಮೇಲೆ ಮತ್ತು ಮೊಣಕಾಲುಗಳ ಮೇಲೆ, ಪಾದದ ಮೇಲೆ, ತಲೆ ಮೇಲೆ ಇಟ್ಟು ಈ ಒಂದು ಎಕ್ಕದ ಎಲೆಯನ್ನಿಟ್ಟು ಸ್ನಾನ ಮಾಡ್ತಾರೆ. ಹಾಗಾಗಿ ನೀವು ಕೂಡ ಈ ರೀತಿ ಮಾಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ನಿಮ್ಮ ಮನೆಯಲ್ಲಿ ಯಾವ ರೀತಿ ಈ ಒಂದು ಪದ್ಧತಿ ಅನುಸಾರವಾಗಿ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ಎಕ್ಕದ ಎಲೆ ಇಟ್ಕೊಂಡು ಮಾಡೋದ್ರಿಂದ ಏನೇ ಒಂದು ಪ್ರಾರಬ್ಧ ದೋಷಗಳಿದ್ರೂ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಇದಾದ ಬಳಿಕ ಮನೆ ಪಕ್ಕದಲ್ಲಿ ಇರುವಂಥ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಇವತ್ತು ರಾಗಿಗುಡ್ಡಕ್ಕೆ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಆಂಜನೇಯನ ದೇವಸ್ಥಾನದಲ್ಲಿ ರಥೋತ್ಸವ ಇತ್ತು. ಹಾಗಾಗಿ ರಥೋತ್ಸವಕ್ಕೆ ನಾವು ಬಂದಿದ್ವಿ. ಯಾಕಂದರೆ ವರ್ಷದಲ್ಲಿ ಒಂದು ಸಲ ಆದರೂ ಈ ರೀತಿ ತೇರನ್ನು ಎಳಿಬೇಕು ಅಂತಾರೆ. ಹಾಗಾಗಿ ನಾವು ಕೂಡ ಇವತ್ತು ಶ್ರೀರಾಮರ ತೇರನ್ನು ನಾನು ಕೂಡ ಇವತ್ತು ಎಳಿತಾ ಇದ್ದೇನೆ. ನಂಗೆ ತುಂಬ ಅಂದರೆ ತುಂಬ ಖುಷಿ ಇತ್ತು. ಹಾಗಾಗಿ ನಮ್ಮ ಮನೆಯವರು ನಾವು ಕೂಡ ಬೆಳಿಗ್ಗೆ 11:30ರಿಂದ ಸ್ಟಾರ್ಟ್ ಆಗಿತ್ತು. 11:30ರಿಂದ 12:30ವರೆಗೂ ಇತ್ತು. ಹಾಗಾಗಿ ರಥೋತ್ಸವ ಎಲ್ಲ ಮುಗಿಸ್ಕೊಂಡು ದೇವರ ದರ್ಶನ ಮುಗಿಸ್ಕೊಂಡು ಪ್ರಸಾದನ ಸ್ವೀಕರಿಸಿ ಮನೆಗೆ ಬಂದ್ವಿ ಸ್ನೇಹಿತರೆ. ಮತ್ತು ಇವತ್ತಿನ ವ್ಲಾಗ್ ನೀವು ಕೂಡ ಇಷ್ಟಪಟ್ಟಿದ್ದೀರಾ ಅಂದ್ಕೊಂಡಿದ್ದೀನಿ. ಇಷ್ಟಪಟ್ಟರೆ ನೀವು ಕೂಡ ಈ ಒಂದು ಮಾಹಿತಿನ ಹೇಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ. ಮತ್ತು ನಿಮ್ಮ ಕುಟುಂಬದವರು, ನಿಮ್ಮ ಸ್ನೇಹಿತರಿಗೂ ಈ ಒಂದು ಮಾಹಿತಿನ ಶೇರ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಹೊಸ ಮಾಹಿತಿ ಹೊಸ ರೆಸಿಪಿಯೊಂದಿಗೆ. ಧನ್ಯವಾದಗಳು.